ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಮೂರು. ಪಶ್ಯತಾಂ ಪಾಂಡುಪುತ್ರಾಣಾಮಾಚಾರ್ಯ ಮಹಿತಂ ಚಮೂಮ ವ್ಯೂಢ್ಯಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತಾ. ಅನುವಾದ. ದುರ್ಯೋಧನನು ಹೇಳಿದನು, ಗೌರವಾನ್ವಿತ ಗುರುಗಳೇ, ಪಾಂಡವ ಪುತ್ರರ ಬಲಿಷ್ಠ ಸೈನ್ಯವನ್ನು ನೋಡಿರಿ. ನಿಮ್ಮ ಸ್ವಂತ ಪ್ರಭಾನ್ವಿತ ಶಿಷ್ಯ ದ್ರುಪದನ ಮಗನಿಂದ ಯುದ್ಧಕ್ಕೆ ಕೌಶಲ್ಯದಿಂದ ಸಜ್ಜಾಗಿದೆ. ವ್ಯಾಖ್ಯಾನ. ದ್ರೋಣಾಚಾರ್ಯರು ತಮ್ಮ ಗುರುಗಳಿಗೆ ಹಿಂದೆ ಮಾಡಿದ ತಪ್ಪನ್ನು ಸೂಕ್ಷ್ಮವಾಗಿ ನೆನಪಿಸುತ್ತಿದ್ದಾಗ ದುರ್ಯೋಧನನು ಪಾಂಡವ ಸೈನ್ಯದ ಸೇನಾಧಿಪತಿ ಧೃಷ್ಟದ್ಯುಮ್ನನ ನೇತೃತ್ವದಲ್ಲಿ ಪಾಂಡವ ಸೈನ್ಯದ ಕೌಶಲ್ಯದಿಂದ ಜೋಡಿಸಲಾದ ಸೇನಾಪಡೆಗಳನ್ನು ನೋಡಲು ದ್ರೋಣಾಚಾರ್ಯರನ್ನು ಕೇಳಿದನು. ಅವನು ದ್ರೋಣಾಚಾರ್ಯರ ಶಿಷ್ಯರಲ್ಲಿ ಒಬ್ಬನಾಗಿದ್ದನು. ಹಲವು ವರ್ಷಗಳ ಹಿಂದೆ ದ್ರೋಣಾಚಾರ್ಯರು ಪಾಂಡವರ ಜೊತೆಗೂಡಿ ಯುದ್ಧದಲ್ಲಿ ರಾಜ ದ್ರುಪದನನ್ನು ರಾಜ ದ್ರುಪದನನ್ನು ಸೋಲಿಸಿ ಅವನ ರಾಜ್ಯವನ್ನು ಕಸಿದುಕೊಂಡಿದ್ದರು. ತನ್ನ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ದ್ರುಪದನು ಮಗನನ್ನು ಪಡೆಯಲು ಯಜ್ಞವನ್ನು ಮಾಡಿದನು. ಧೃಷ್ಟದ್ಯುಮ್ನನು ಆ ಯಜ್ಞದಿಂದ ಜನಿಸಿದನು. ಭವಿಷ್ಯದಲ್ಲಿ ದ್ರೋಣಾಚಾರ್ಯರನ್ನು ಕೊಲ್ಲುವ ವರವನ್ನು ಪಡೆದನು. ದ್ರೋಣಾಚಾರ್ಯರಿಗೆ ತಿಳಿದಿದ್ದರೂ ಧೃಷ್ಟದ್ಯುಮ್ನ ಮಿಲಿಟರಿ ತರಬೇತಿಗಾಗಿ ಅವರನ್ನು ಸಂಪರ್ಕಿಸಿದಾಗ ಅವರು ಬಹಳ ನಮ್ರತೆಯಿಂದ ಸ್ವೀಕರಿಸಿದರು ಮತ್ತು ತಮ್ಮ ಎಲ್ಲಾ ಜ್ಞಾನವನ್ನು ನಿಷ್ಪಕ್ಷಪಾತವಾಗಿ ತಮ್ಮ ಶಿಷ್ಯರಿಗೆ ನೀಡಿದರು. ಧೃಷ್ಟದ್ಯುಮ್ನನು ತನ್ನ ಶಿಷ್ಯನಾಗಿದ್ದನು. ಅವನು ದ್ರುಪದನ ಮಗನಾಗಿದ್ದನು. ಅವನನ್ನು ಕೊಲ್ಲುವ ವರವನ್ನು ಹೊಂದಿದ್ದೇನೆಂದು ದುರ್ಯೋಧನನು ದ್ರೋಣಾಚಾರ್ಯರಿಗೆ ನೆನಪಿಸುತ್ತಿದ್ದನು. ಹಿಂದಿನಂತೆ ದ್ರೋಣಾಚಾರ್ಯರು ಈಗ ಯುದ್ಧಭೂಮಿಯಲ್ಲಿರುವುದರಿಂದ ಅವರ ಬಗ್ಗೆ ಮೃದುವಾಗಿ ವರ್ತಿಸಬಾರದು ಎಂದು ಅವನು ಬಯಸಿದನು.